ವಿಜಯಪುರ ಜಿಲ್ಲೆಯ ಜಾಲಗೇರಿ ಮತ್ತು ತೊರವಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ನಿನ್ನೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರ ವಿವಿಧ ಯೋಜನೆಗಳನ್ನು ಒಳಗೊಂಡ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ಈ ವೇಳೆ ಫಲಾನುಭವಿಗಳಿಗೆ ವಿವಿಧ ಪರಿಕರಗಳನ್ನು ವಿತರಿಸಲಾಯಿತು. ಬ್ಯಾಂಕ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕೇಂದ್ರದ ಯೋಜನೆಗಳ ಕುರಿತು ಜನರಿಗೆ ಮನವರಿಕೆ ಮಾಡಿಕೊಟ್ಟರು.
दीदी, तो हमारी हर दीदी का मान सम्मान बढ़ जाएगा। आने वाले समय में 15।
ಯೋಜನೆ 2016ರಿಂದ
ದೂರದರ್ಶನದೊಂದಿಗೆ ಫಲಾನುಭವಿ ಶಾಂತಪ್ಪ ಡಂಬಳ, ಕೇಂದ್ರದ ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದಿದ್ದೇವೆ, ಇದರಿಂದ ಮಹಿಳೆಯರಿಗೆ ಅಡುಗೆ ಕೆಲಸ ಸುಲಭವಾಗಿದೆ ಎಂದರು.
ಕನಕಲ್ದಾಗ ಇದೀವಿ. ಕನಕಲ್ದಾಗ ಇಲ್ಲಿ ಯಾರು ಫಲಾನುಭವಿಗಳು ಎಲ್ಲಾನು ತಿಳಿಸಿ ಹೇಳಿದ್ದೀವಿ. ಉಜ್ವಲ ಕನೆಕ್ಷನ್ ಇಶ್ಯೂ ಮಾಡ್ತಾರೆ, ಅದ್ರ ಮಾಹಿತಿ ಕೊಟ್ಟಿದ್ದೀವಿ. ಬಸವನ ಬಾಗೇವಾಡಿ ತಾಲೂಕಿನೊಳಗೆ 6,000 ಕನೆಕ್ಷನ್ ಇದೆ ನಮ್ದು, 6,000 ಚಿಲ್ಲರೆ. ಮತ್ತು ಇನ್ನೂ ಈಗ ಕನೆಕ್ಷನ್ ಈಗ ಇವತ್ತು ನಮ್ಮ ವಿಕಸಿತ ಭಾರತ ಒಳಗೆ ಕನೆಕ್ಷನ್ ಫಲಾನುಭವಿಗಳಿಗೆ ಇದು ಹೇಳಕ್ ಬಂದಿದ್ದೇವೆ.
ಮತ್ತು ಅಷ್ಟೇ ಅಲ್ಲದೆ ಡ್ರೋನ್ ಮುಖಾಂತರ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಜಯಕೀರ್ತಿ ಜೋಶಿ, ಕೇಂದ್ರ ಸರ್ಕಾರ ಜನೋಪಯೋಗಿ ಯೋಜನೆಗಳನ್ನು ಜಾರಿಗೊಳಿಸಿದೆ, ಅರ್ಹರು ಇವುಗಳ ಲಾಭ ಪಡೆಯಬೇಕು ಎಂದು ತಿಳಿಸಿದರು.
ರೈತಾಪಿ ವರ್ಗವಾಗಿ ಮಹಿಳೆಯರು ಕೂಡ ಇದರಲ್ಲಿ ಭಾಗವಹಿಸಿದರು. ಇದರಲ್ಲಿ ಬ್ಯಾಂಕಿನ ವತಿಯಿಂದ ಪ್ರಧಾನಮಂತ್ರಿಗಳ ಸನ್ಮಾನ್ಯ ಪ್ರಧಾನಮಂತ್ರಿಗಳಂತ ಅವರ ಯೋಜನೆಗಳಾದಂತಹ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಸುರಕ್ಷಾ ಬಿಮಾ ಯೋಜನೆ ಮತ್ತು ಜೀವನ ಜ್ಯೋತಿ ಬಿಮಾ ಯೋಜನೆಗಳಂತಹ ವಿಶೇಷ ವಿಶೇಷ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ಅದಷ್ಟೇ ಅಲ್ಲದೆ ಮುದ್ರಾ ಯೋಜನೆಗಳಾಗಿ PMEGP ಲೋನ್ಗಳ ಬಗ್ಗೆ ಆಗಿರಲಿ, ರೈತರಿಗೆ ಮತ್ತು ಕೃಷಿ ಸಲಕರಣೆಗಳ ಬಗ್ಗೆ ಮತ್ತು ಆರೋಗ್ಯದ ಮಾಹಿತಿಗಳನ್ನು ನೀಡತಕ್ಕಂಥ ಎಲ್ಲ ವಿಷಯಗಳನ್ನ ಕೂಡ ಜನರಿಗೆ ಸಂಪರ್ಕ.